ನಮಸ್ಕಾರ ಸ್ನೇಹಿತರೆ, ಇವತ್ತು ನನಗೆ ತುಂಬ ಹಲ್ಲು ನೋವಿತ್ತು. ನಿಮಗೆ ತುಂಬ ಕಮ್ಮಿ ಬಜೆಟಲ್ಲಿ ಒಳ್ಳೆ ಹೈಟೆಕ್ ಹಾಸ್ಪಿಟ್ಲ್ ಇದೆ. ಇವತ್ತು ಆ ಹಾಸ್ಪಿಟ್ಲು ಯಾವುದು ಅಂತ ತೋರಿಸ್ತೀನಿ, ಬನ್ನಿ. ಇವತ್ತಿನ ವ್ಲಾಗ್ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ನಮ್ಮ ಮನೆ ಬಂದು ಮಾಗಡಿ ರೋಡು, ನೈಸ್ ರೋಡು ತುಂಬ ಹತ್ರ. ನೈಸ್ ರೋಡ್ ಸಿಗ್ನಲಿಂದ ಬಂದು ಟೋಲ್ ಟಿಕೆಟ್ ತಗೊಂಡು ಹಾಗೆ ಮುಂದೆ ಬಂದೆ. ತುಮಕೂರಿಂದ ಬರುವಂಥ ವೆಹಿಕಲ್ಲು ಹಾಗೆ ಮೈಸೂರು ರೋಡು ಹೋಗೋ ಅಂಥ ರೋಡು ಜಾಯಿನ್ ಮಾಡಿದೆ. ಹಾಗೆ ಹೋಗ್ತಾ ಹೋಗ್ತಾ ಪ್ರಕೃತಿನ ಸುಂದರವಾದ ನೋಡ್ತಾ ಹಾಗೇ ನೈಸ್ ರೋಡಲ್ಲಿ ತುಂಬ ವೆಹಿಕಲ್ಲು, ತುಂಬ ಹುಷಾರಾಗಿ ಹೊರಟೆ. ಸ್ನೇಹಿತರೆ, ನಮ್ಮ ಬಣ್ಣದ ಬದುಕು ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬಂದೆ, ಮೈಸೂರು ರೋಡು ಸಿಕ್ತು. ಲೆಫ್ಟಿಗೆ ತೊಗೊಂಡ್ರೆ ಮೈಸೂರು ರೋಡು, ರೈಟು ಹೋದರೆ ಬೆಂಗಳೂರು ಕೆಂಗೇರಿ. ಹಾಗೆ ಮುಂದೆ ಹೋಗ್ತಾ ಇದ್ದೆ ಚಲ್ಲಘಟ್ಟ. ಇದು ಲಾಸ್ಟ್ ಮೆಟ್ರೋ ಸ್ಟೇಷನ್ನು. ಬೆಂಗಳೂರಿಂದ ಯಾವ ಕಡೆ ಬೇಕಾದ್ರೂ ಬಂದು, ನಾನು ಹೇಳಿದ್ನಲ್ಲ ಹಾಸ್ಪಿಟ್ಲು, ಈ ಮೆಟ್ರೋ ಇಳಿದು ಬಂದು ಒನ್ ಕಿಲೋಮೀಟರ್ ಡಿಸ್ಟೆನ್ಸು. ನಿಮಗೆ ಯಾವ ಕಡೆಯಿಂದ ಮೆಜೆಸ್ಟಿಕ್ ಬಂದುಬಿಟ್ರೆ ಯಾವ ಕಡೆಯಿಂದ ಬೇಕಾದ್ರೂ ಮೆಟ್ರೋ ಸಿಗುತ್ತೆ. ಇದೇ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ನು ನೋಡಿ. ಮೆಟ್ರೋ ಐದೈದು ನಿಮಿಷಕ್ಕೂ ಒಂದು ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಅದ್ರ ಎದುರುಗಡೆನೇ B M T C bus stand ಇದೆ. ಈ ಬಸ್ಸಲ್ಲಿ ಬೇಕಾದ್ರೂ ಆ ಹಾಸ್ಪಿಟ್ಲಿಗೆ ಬರ್ಬೋದು. ಇದೇ ನೋಡಿ ರಾಜರಾಜೇಶ್ವರಿ dental hospital. ಇದರ ಸ್ಥಾಪನೆ ಬಂದು ಸಾವಿರದ ಒಂಬೈನೂರ ತೊಂಬತ್ತೆರಡು. ಇದರ ಸಂಸ್ಥಾಪಕರು ಬಂದು ಎ ಸಿ ಷಣ್ಮುಗಯ್ಯ ಸಾರು, ಮಾಜಿ ಸಂಸದರು. ಸ್ನೇಹಿತರೆ, ಇದು ಕಾಲೇಜು ಪ್ಲಸ್ ಹಾಸ್ಪಿಟ್ಲು. ನಾನು ರಿಸೆಪ್ಷನಿಗೆ ಬಂದೆ. ನಾನು ಆಲ್ರೆಡಿ ಎರಡು ಮೂರು ವರ್ಷದಿಂದ ಇಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಾ ಇರೋದ್ರಿಂದ ನನ್ನ ಕಾರ್ಡ್ ನಂಬರ್ ಹೇಳಿದೆ. ಅವರು ಕಾರ್ಡ್ ನಂಬರ್ ನೋಡಿ ನನ್ನ ಕಾರ್ಡ್ ಕೊಟ್ಟರು. ನಾನು ತೊಗೊಂಡು ಮೂರನೇ ಫ್ಲೋರ್ಗೆ ಹೋಗಿ ನೋಡಿ ಸ್ನೇಹಿತರೆ, ಯಾವ ಥರ ಹೈಟೆಕ್ ಆಗಿದೆ ನಮ್ಮ ಡೆಂಟಲ್ ಹಾಸ್ಪಿಟ್ಲು ಅಂತ ನೋಡಿ. ಹಾಗೇ ನಾನು ಮೂರನೇ ಫ್ಲೋರ್ಗೆ ಹೋಗ್ತಾಯಿದ್ದೆ. ಬಡವರ ಬಂಧು ಅಂತ ಹೇಳಿದ್ನಲ್ಲ, ಬೇರೆ ಕಡೆ ಸಾವಿರ ರೂಪಾಯಿ ಆದರೆ ಇಲ್ಲಿ ಇನ್ನೂರು ರೂಪಾಯಲ್ಲಿ ಮುಗೀತತೆ. ನಾನು ಬಂದಿದ್ದು ಇವತ್ತು ಹಲ್ಲು ಕ್ಲೀನ್ ಮಾಡಿಸ್ಬೇಕು ಅಂತ. ನನಗೆ ಬೇರೆ ಕಡೆ ವಿಚಾರಿಸಿದೆ, ಸಾವಿರ ರೂಪಾಯಿ ಅಂದರು, ಇಲ್ಲಿ ಇನ್ನೂರು ರೂಪಾಯಲ್ಲಿ ಮುಗುತ್ತೆ. ಒಸಡು ರೋಗ ಶಸ್ತ್ರ ವಿಭಾಗ, ದವಡೆ ಮತ್ತು ಮುಖ ಶಸ್ತ್ರ ವಿಭಾಗ. ಹಾಗೆ ಬೋರ್ಡ್ ಮೇಲೆ ಏನೇನು ಬಾಯಿ ಮತ್ತು ಹಲ್ಲಿಗೆ ಸಂಬಂಧಪಟ್ಟದ್ದು ಏನೇನು ಹಾಕಿದ್ರು ಎಲ್ಲ ನೋಡಿದೆ. ಎಲ್ಲ ಥರದ್ದು ಚಿಕಿತ್ಸೆ ಇದೆ ಸ್ನೇಹಿತರೆ, ನೀವು ಬನ್ನಿ, ಬಡಬಗ್ಗರು ಇದನ್ನು ಉಪಯೋಗ ತಗೊಳ್ಳಿ. ಹಾಗೆ ಎಲ್ಲರೂ ವೇಟಿಂಗಲ್ಲಿ ಕೂತಿದ್ರು. ಇವತ್ತು ಆಫ್ ಡೇ ಇರೋದ್ರಿಂದ ಸ್ವಲ್ಪ ಕಮ್ಮಿನೇ ಜನ ಇದ್ದರು, ಇಲ್ಲ ತುಂಬ ರಶ್ ಇರುತ್ತೆ. ಬೆಳಗ್ಗೆ ಒಂಬತ್ತರಿಂದ ಮೂರುವರೆವರೆಗೂ ನೋಡ್ತಾರೆ. ನನಗೆ ಒಂದು ಎಕ್ಸ್ರೇ ಮಾಡಿಸಿ ಅಂತ ಹೇಳಿದ್ರು ಡಾಕ್ಟ್ರು. ಐವತ್ತು ರೂಪಾಯಿ ಚಾರ್ಜ್ ಮಾಡಿದ್ರು. ಹಾಗೆ ನಾನು ಎಕ್ಸ್ರೇ ರೂಮ್ಗೆ ಹೋಗಿ ಎಕ್ಸ್ರೇ ಮಾಡಿಸ್ದೆ. ನೋಡಿ ಯಾವ ಥರ ಮಾಡಿದ್ರು, ಒಂದು ಫೈವ್ ಮಿನಿಟ್ ಅಷ್ಟೇ. ಫೈವ್ ಮಿನಿಟಲ್ಲಿ ಈ ರಿಪೋರ್ಟ್ ವಾಪಸ್ ಕೊಟ್ಟರು. ಹಾಗೆ ನಾವು ದವಡೆ ಶಸ್ತ್ರ ವಿಭಾಗಕ್ಕೆ ಹೋಗಿ ನುರಿತ ಡಾಕ್ಟ್ರು, ಸ್ಟೂಡೆಂಟ್ಸೇ ಇವರು, ಚೆನ್ನಾಗಿ ನೋಡ್ತಾರೆ, ಒಳ್ಳೆ ನೀಟಾಗಿದೆ. ನಾನು ಎಲ್ಲ ಚೆಕ್ ಮಾಡಿಸ್ಕೊಂಡು ನೀಟಾಗಿ ಅಲ್ಲೆಲ್ಲ ಕ್ಲೀನ್ ಮಾಡಿಸ್ಕೊಂಡು ನಮ್ಮ ಡಾಕ್ಟ್ರು ಏನೇನು ಪ್ರಾಬ್ಲಮ್ಮು ಎಲ್ಲ ಬರೆದಿದ್ರು. ಕ್ಯಾಂಟೀನ್ ಇತ್ತು ಸ್ನೇಹಿತರೆ. ಇವತ್ತಿನ ಊಟ ಮಾಡ್ಕೊಂಡು ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಆದಷ್ಟು ಬಡ ಬಗ್ಗರು ತಲುಪಾಗೆ ಶೇರ್ ಮಾಡಿ, ನಾಲ್ಕು ಜನಕ್ಕೆ ನಿಮ್ಮಿಂದ ಉಪಯೋಗ ಆಗುತ್ತೆ ಸ್ನೇಹಿತರೆ. ಇದರ ಹಾಸ್ಪಿಟ್ಲು ಲೊಕೇಶನ್ನು ಮತ್ತು ಅಡ್ರೆಸ್ಸು, ಫೋನ್ ನಂಬರು ಬಯೋದಲ್ಲಿ ಹಾಕಿರ್ತೀನಿ. ಧನ್ಯವಾದಗಳು.